ನೋಡವ, ನೋಡು ಫೋಟೋವ, ಹೆಂಗೆ ಹುಡುಗ ಅಂತ. ಆಮೇಲೆ ನಾಳೆ ದಿವಸಕ್ಕೆ ಹೇಳ್ದಂಗೆ ನಮ್ಮ ಅಮ್ಮವ್ರು ಮಾಡಿದ್ರು ಬಿಡ್ರು ಅಂತ ಅನ್ಬೇಡ್ದು ನೀನು. ಅಮ್ಮ ನಿಮ್ಮ ಇಷ್ಟನೇ ನನ್ನ ಇಷ್ಟ ಕಣಮ್ಮ, ನನ್ನ ಫೋಟೋನೇ ನೋಡಕ್ಕಿಲ್ಲ ಅಂತ ಅಂತಿತ್ತಿಲ್ವಾ? ಹಂಗದದ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಮಾಡಿದ್ರು ಬಿಟ್ರು ಅಂತ ನಾಳೆಗೆ ಇದಾಕಿಲ್ವವ? ಅದಕ್ಕೆ ಕತೆ ಹೇಳು. ಒಪ್ಪಿಗೆ ಆದರೆ ಕರೆಸ್ತೀವಿ ಗಂಡು ನೋಡಕ್ಕೆ, ಇಲ್ಲ ಅಂದ್ರೆ ಬೇಡ ಅಂತ ಅಂತೀವಿ ಅಷ್ಟೇ. ಅಪ್ಪ ಅಮ್ಮ ನಿಮ್ಗೆ ಗೊತ್ತಿಲ್ವಾ ಬಿಡಿ, ನೀವು ಯಾರನ್ನ ತೋರಾಕ್ತೀರಾ ಅವ್ರನ್ನ ಆಯ್ತೀನಿ ನಾನು. ಹಾಗೂ ಮಗ ನನ್ನ ಮಾತು ಕೇಳು ಗಗನ, ನನ್ನ ಮಾತು ಕೇಳು ನೀನು. ಆಗು ಸುಮ್ಮನೆ ನೀನು ಅಚ್ಚುಕಟ್ಟಾಗಿ ಮನೆ ಕಡೆ ಎಲ್ಲ ಜೋರಾಗಿದ್ದಾರಂತೆ, ಅನುಕೂಲವಾಗಿ ನೆಮ್ಮದಿಗೆ ಸೇರ್ಕತಿಯೇ. ಆಯಿತು ಅಮ್ಮ, ನೀವು ಯಾರನ್ನ ತೋರಿಸ್ತೀವಿ ಅವ್ರನ್ನ. ಆಮೇಲೆ ಅಲ್ಲೊಬ್ಬು ಗಿಲ್ಲೊಬ್ಬು ಅನ್ಕೊಂಡು ಇದು ಮಾಡಂಗಿಲ್ಲ ನೀನು. ಆಯಿತು ಬಿಡಮ್ಮ, ನಂದೇ ಏನಿಲ್ಲ ಕಣ ಬೇತ್ರ. ಪಾಪ ನೀನು ನಾನು ಅಷ್ಟು ಚೆನ್ನಾಗಿ ಆಗ್ಲಿಂದ ನಾನು ಸಾಕಿದ್ದೀರಿ. ನನ್ನ ತಾಯಿ ತಿನ್ಕೊಂಡಿನಿ ಅಂತ ನನಗೆ ಒಂದು ಬಿಸಿಲು ಅನಿಸ್ಲಿಲ್ಲ. ಅಂಥದ್ರಲ್ಲಿ ನಿಜವಾಗ್ಲೂ ನೀವು ಇಷ್ಟೊಂದು ಪ್ರೀತಿಯಿಂದವ ನಾನು ಸಾಕಿದ್ದೀರಿ. ಅದು ನನ್ನ ನಿಮ್ಮ ಋಣ ತೀರ್ಸಕ್ಕಾಗದ. ನಿಮ್ಮ ಇಷ್ಟ, ಅಪ್ಪನ ಇಷ್ಟ, ನಿನ್ನ ಇಷ್ಟ ಕಣಮ್ಮ. ಯಾರನ್ನ ತೋರ್ತೀರೋ ಅವ್ರನ್ನ ಆಯ್ತೀನಿ. ಸರಿ ಆಯಿತು, ಹಂಗಾರೆ ನಮ್ಮ ಹುಡುಗಿ ಒಪ್ಕೊಂಡದೆ ಅಂದ್ಬಿಟ್ಟು ಹೇಳ್ಬಿಡವ. ಹ್ಞೂ ಸರಿ ಆಯಿತು, ಹೋಗು ಮತ್ತೆ ಒಂದು ಲೋಟ ಕಾಪಿ ಮಾಡ್ಕೊಬರ್ಗು, ಕಾಪಿ ಕುಡಿಯಂಗಾಯ್ತದೆ. ಆಯ್ತು ಅಪ್ಪ, ಮಡಿಕ ಬರ್ತೀನಿ. ಹಲೋ ಸದಿ, ನಾನು ಕಣ ರತ್ನಕ. ಹೇಳಕ್ಕ, ನಿನ್ನ ಫೋನ್ಗೆ ಕಾಯ್ತಿದೆ ಕತೆ ಹೇಳು. ಚೆನ್ನಾಗಿದ್ಯಾ? ಹ್ಞೂ ಅಕ್ಕ, ನೀನು? ಹ್ಞೂ ಚೆನ್ನಾಗಿವ್ನಿ ಕಣವ. ಹ್ಞೂ ಕೇಳ್ದೆ? ಹ್ಞೂ ಕೇಳ್ದೆವ, ಈಗ ಬಂದು ಮನೆಗೆ ಬಂದು ಕೂತ್ಕೊಂಡು ಕೇಳ್ದೋ, ಫೋಟೋನ ತೋರಿಸ್ದೋ, ನೋಡ್ಬಿಟ್ಟು ನಿಮ್ಮ ಇಷ್ಟ ಕಣಮ್ಮ, ನೀವೇನಾದ್ರು ಒಪ್ಕೊಂಡ್ರೆ ನಾನು ಆಯ್ತೀನಿ ಅಂತ ಅಂದ್ಲು. ಅಯ್ಯೋ ನಿಮ್ಮ ಒಪ್ಪಿಗೆ ಮುಖ್ಯ ಅಲ್ಲ ಕನಕ, ಅವಳು ಏನಂದವಳು ಕೇಳ್ಕೊ ಕರೆಕ್ಟಾಗಿ ನೀನು. ಇವತ್ತಿನ ಕಾಲದ ಮಕ್ಕಳು ನಿನಗೆ ಗೊತ್ತಲ್ಲ, ಹಂಗೆ ಹಿಂಗೆ ಎಂತೆಂತೆರ್ಗೋ ಮಾಡಿದ್ರು ಅಂತ ಅನ್ಗಿಂದರು. ಯಸದಿ ಹಿಂಗೆ ಹೇಳ್ತಾಳ ರತ್ನಕ ಅನ್ಕೋಬೇಡ, ನಿಜವಾಗ್ಲೂ ಯವ್ವ ಇವತ್ತು ಹೊಟ್ಟೆಲ್ ಹುಟ್ಟು ಮಕ್ಕಳೇ ಮಾತು ಕೇಳಕ್ಕಿಲ್ಲ. ಅಂಥದ್ರಲ್ಲಿ ನನ್ನ ಮಗಳು ನೀನು ಯಾರನ್ನ ತೋರ್ತೀಯಮ್ಮ, ನಾನು ಅವ್ರನ್ನ ಒಪ್ಕೋತೀನಿ ಕಣಮ್ಮ. ಅಪ್ಪ ಅಮ್ಮನ ಮೇಲೆ ಭಾರ ಹೊರ್ಸ್ಬಿಟ್ಟು ನೀವು ತೋರಿಸ್ತೋರ್ನ ತಾಳಿ ಕಟ್ಸ್ಕೊತೀವಿ ಅಂತ ಅವತ್ತು ಅದೇ ಮಾತು ಇವತ್ತು ಅದೇ ಮಾತು ಕಣ್ಮಗ. ಓ ಯಾರು ಬಿಟ್ಟು ಫೋನ್ ಮಾಡ್ತಾ ಇದ್ದಳ್ಳ? ಯಸೋದಿ ಯಸೋದಿಗೆ ಯಾರಿಗೆ? ಕೆಂಪಿಗೆ. ಕೆಂಪಿ ಕುಟ್ ಮಾತಾಡ್ಬೇಕು, ಅಪ್ಪರ ದಿವಸ ಆಗದೆ. ಇಸ್ಕೊಡು ಫೋನ. ಅವ ಕೆಂಪಿ ಕುಟಲ್ಲ, ಯಸೋದಿ ಯಸೋದಕ್ಕ ಯಸೋದಕ್ಕನ್ ಕುಟೆ. ಹಾ ಸುಬ್ಬನ್ ಜೊತೆ ಈಗ ಮಾತಾಡ್ಸು ಆಮೇಲೆ.
ಅವ ಸುಮ್ಮನೆ ಕೂತ್ಕೊಂಡಿನ, ಕಿವಿ ಕೇಳ್ದದ್ಮೇಲೆ ಒಂದು ಮೂಲೆ ಕೂತ್ಕೊಳ್ಳೋದಾಗಿಲ್ಲ.
ಅಲ್ಲ ಕಲ್ಲ ತಾಯಿ, ಸುಬ್ಬನ್ ಕುಟ್ ಮಾತಾಡ್ಬೇಡ ಕಣವ, ಆಮೇಲೆ ಜಗಳ ಆಡಿರ.
ಯಾಸದ ಯಾಸದ ಅಕ್ಕನ ಕುಟೆ ಕತೆ, ಸುಮ್ಮನೆ ಇರು ಅದೇ ಅಂಗಡಿಯೇ.
ಮಾತಾಡ್ಲಾಕು, ಆಮೇಲೆ ಜಗಳ ಹತ್ಗಳಿವೆ. ಮಾತಾಡಿದ್ಲು ಮಾತಾಡಿದ್ಲು ಸುಬ್ಬನ್ ಜೊತೆ ಅಂದ್ಬಿಟ್ಟು. ರೀ ಸುಮ್ಮನೆ ಕೇಳಿ ನಿಮ್ಮ ಅವನ.
ನಡಿ ನಡಿ ಆಚೆ ನಡಿ, ಈಗ ಹೋಗಲ್ ಕೂತ್ಕೋಗು.
ಕುತ್ಕೊಂಡೀಯಾ? ಕುತ್ಕತೀನಿ ತಾಡಿಲಿ. ರತ್ನಾಗ ಹೇಳು. ಅಯ್ಯೋ ನಮ್ಮ ಅತ್ತೆ ಬತ್ತು ಕಣವ ಕಿವಿಡಮ್ಮ. ಇನ್ನೇನವ ಅದಕ್ಕೆ ಹೆಂಗಾರು ಒಪ್ಕೊಂಡ್ಲಾ? ಹ್ಞೂ ನೀವೆಲ್ಲಿ ಒಪ್ಕೋತೀರಿ ಅಲ್ಲಿಗೆ ನಾನು ಆಯ್ತೀನಿ, ನಿಮ್ಮ ಇಷ್ಟ ನನ್ನ ಇಷ್ಟ ಕಣಮ್ಮ ಅಂತ ಅಂದ್ಲು. ಅಯ್ಯೋ ನನ್ನ ಮಗಳು ಅಂತಾರ ಕತೆ ಬಿಡವ, ಬೇರೆ ರಂಗಲ್ಲ. ನಾವು ಒಪ್ಕೊಂತಾವು, ಅವಳು ಆಯ್ತಾಳೆ, ನೀನು ತಲೆಗೆಡ್ಸ್ಕೊಬೇಡ. ಒಟ್ಟಿಗೆ ಅವ ಹೇಳ್ಬಿಡು, ನಮ್ಮ ತಾವು ಏನೂ ಇಲ್ಲ.
ಕುಡ್ಲ ಇಲ್ಲಿ ಮಾತಾಡ್ತೀನಿ.
ಯಸದಿ ನಮ್ಮ ಮಟ್ಟಲ್ಲಿ ಮಾತಾಡೋರಂತೆ ಮಾತಾಡವ. ಹಾಂ ಕೊಡಕ್ಕ ಕೊಡು.
ಇಲ್ಲ ಹಲೋ.
ಅಣ್ಣ ಚೆನ್ನಾಗಿದೆಯಣ್ಣ?
ಹ್ಞೂ ಚೆನ್ನಾಗಿವ್ನಿ ಕಣವ, ನೀನು?
ಹ್ಞೂ ನಾನು ಚೆನ್ನಾಗಿದ್ದೀನಿ ಅಣ್ಣ.
ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಅಣ್ಣ ಎಲ್ಲ ಚೆನ್ನಾಗವ್ರೆ. ನೀವು?
ಹ್ಞೂ ಚೆನ್ನಾಗಿವಿ ಕಣವ.
ಹ್ಞೂ ಏನಲ್ಲಣ್ಣ, ಪುಟ್ಟಿ ಒಪ್ಕೊಂಡ್ಲ ಗಗನ?
ಹ್ಞೂ ಒಪ್ಕೊಂಡ್ಲವ, ಅವಳ್ದು ಏನಿಲ್ಲ ಕಣ್ಮಗ ನನ್ನ ಮಗಳು. ನೀವು ಯಾರನ್ನು ತೋರ್ತಿರೋದ ನಾ ಅವ್ರ ಕೈಲಿ ತಾಲಿ ಕಟ್ಸ್ಕೊತೀನಿ ಅಂತ ಅಂತಾಳೆ.
ಅಯ್ಯೋ ಅಣ್ಣ ಹಂಗಲ್ಲ ಕಣಣ್ಣ, ಇವತ್ತು ಪಾಪ ಮಕ್ಕಳನ್ನ ಕೇಳ್ದಂಗೆ ನಾವು ಬಲವಂತದಿಂದ ಮಾಡಬಾರ್ದು ಕಣಣ್ಣ. ಏನಿದ್ರು ಅವ್ರ ಇಷ್ಟದ ಪ್ರಕಾರನೇ ಮಾಡಬೇಕು ಹೊರ್ತು ಬಲವಂತದಿಂದ ಅದೆಲ್ಲ ಸರ್ ಬರೋಕ್ಕಿಲ್ಲ. ಅವ್ರಿಗೆ ಕರೆಕ್ಟಾಗಿ ಕೇಳ್ಕೊಳ್ಳಿ ಅಣ್ಣ. ಹುಡುಗ ಒಂಚೂರು ಅಲ್ಲುಬ್ಬ ಅಂತ ಹೇಳಿದ್ರ.
ನೋಡಿದ್ಲು, ಒಪ್ಕೊಂಡವಳೆವ, ಅವಳ್ದೇನು ಬಿಟ್ಟಾಕು, ಒಪ್ಕೊಂಡಂಗೆ. ಆಮೇಲೆ ಸದಿ ಒಯ್ಯೋ ಬಿಡವ ಬಡವರು ಅಂತ, ಬಡವರು ಅಂದ್ಬಿಟ್ಟು ಹೊಸಿಯ ಹೇಳೋರ್ಗೆ. ಆಮೇಲೆ ಏನು ಕೊಡೋದು ಬಿಡೋದು ಇಲ್ಲ ಕಣವ. ಅದು ಬೇರೆ ಅದೇನು ಕೆಲಸ ಅಲ್ಲ, ಅದೇ 40,000 ರೂಪಾಯಿ ಸಂಬಳ ಅಂತೀಯೇ, ಏನಾರೇ ಅದನ್ನು ಇಸ್ಕೋಬೇಕು ಇದನ್ನ ಇಸ್ಕೋಬೇಕು ಅಂತ ಅವ್ರ ಮನಸ್ಸಲ್ಲಿ ಏನಾರು ಇದ್ರೂ ನಾವು ಏನು ಕೊಡೋ ಅಂಥ ಪರಿಸ್ಥಿತಿ ಇಲ್ಲ. ಸದ್ಯಕ್ಕೆ ಇನ್ನೂ ಒಂದು ವರ್ಷ 2 ವರ್ಷ ಮದುವೆನೇ ಮಾಡೋದು ಬೇಡ ಅಂತಲೇ ಅನ್ಕೊಂಡಿದ್ದಿದ್ದು. ಈಗ ಒಳ್ಳೆ ಕಡೆ ಬಂದದೆ ಅಂತ ಅಂದಿದ್ದಕ್ಕೆ ಒಂಚೂರು ಮನ್ಸು ಮಾಡಿವಿ. ಅದುವೇ ದುಡ್ಡು ಕಾಸಿಗೆ ಭಾಳ ತೊಂದರೆ ಆಗದೇವ ನಮಗೆ. ಹೋದ ವರ್ಷ ಅಷ್ಟು ನಾಕ್ತೆ ಏನು ಕೈ ಹಿಡಿನಿಲ್ಲ, ಎಲ್ಲ ಹೊಂಟೋಯ್ತು. ಒಂದು 10 ರೂಪಾಯಿ ದುಡ್ಡು ಆಗಲಿಲ್ಲ ಕಣವ. 3 ಲಕ್ಷ ಕಂಟು ಖರ್ಚು ಮಾಡಿದೆ, 1 ರೂಪಾಯಿ ಕೈಗೆ ಹತ್ನಿಲ್ಲ, ಏನು ಮಾಡಿ. ಹಾಗಾಗಿ ಭಾಳ ಲಾಸ್ ಆಗ್ಬಿಟ್ಟಿವಿ. ಮದುವೆನೇ ಮಾಡೋದೇ ಬೇಡ ಈ ವರ್ಷ ಅಂತ ಅನ್ಕೊಂಡಿದ್ದು. ಏನೋ ಒಳ್ಳೆ ಕಡೆ ಒಳ್ಳೆ ಹುಡುಗ ಅಂತ ಅಂದ್ರಿದ್ಕೆ ಒಂಚೂರು ಮನ್ಸು ಮಾಡಿವಿ. ಗಂಡ ಕರ್ಕೊಬರೋಕ್ಕಿಂತ ಮುಂಚೆಗೆ ನೀನು ಎಲ್ಲನೂ ಮಿಟ್ಟ ಮಾಡ್ಕೊಬೋವ. ಆಮೇಲೆ ಇಲ್ಲಿ ಬಂದಮೇಲೆ ನೋಡ್ಬಿಟ್ಟು ಹೋದ್ಮೇಲೆ ಹಂಗೆ ಹಿಂಗೆ ಏನದು ಬೇಡ.
ಅಣ್ಣ, ಅವ್ರು ಏನು ಕೇಳಕ್ಕಿಲ್ಲ ಕಣಣ್ಣ, ಏನು ಕೇಳಕ್ಕಿಲ್ಲ. ಅವಳು ಒಳ್ಳೆಯವಳು, ಪದ್ಮ ಭಾಳ ಒಳ್ಳೆಯವಳು. ಅವ್ಳ ಮನೆಗೆ ಸೇರ್ಕೊಂಡ್ರು ಅಚ್ಚುಕಟ್ಟಾಗಿ ಇರ್ತಾಳೆ ನಿನ್ನ ಮಗಳು. ಮಾಡೋದು ಕಲೀರಿ, ಏನಿಲ್ಲ ಕತೆ, ಅಚ್ಚುಕಟ್ಟಾಗಿ ಇರ್ತಾಳೆ ಕಣ.
ಅದೇ ಕಣವ, ಬಂಡವಾಳ ಇಲ್ವಲ್ವ ನಮ್ಮ ತಾವು.
ಅದೇ ಅಣ್ಣ, ಇದು ಮಾಮೂಲಿ ಏನು ಇಸ್ಕೊಳಕ್ಕಿಲ್ವಲ್ಲ. ನೋಡದ ಒಂದು ಛತ್ರದಲ್ಲಿ ಒಂದು ಸುಮಾರಾಗ ಒಂದು ಮದುವೆ ಮಾಡ್ಕೊಡಕ್ಕಾಕಿವಣ್ಣ.
ಅದಾಗದಾಗಿದ್ರೆ ಯಾಕವ ಇಲ್ಲ ಕಣವ, ಚಿತ್ರಪತ್ರ ಹಾಕಿಲ್ಲ ಕಣವ. ಮಾತ್ರ ಏನೋ ಒಂದು ದೇವಸ್ಥಾನದಲ್ಲಿ ದಾರೆ ಉತ್ಕೊಳಿಸ್ಬೋದು ಅಷ್ಟೇ. ಸುಮ್ಮನೆ ಇರೋದು ಮಾತಾಡಬೇಕು, ಇಲ್ದೋದೆಲ್ಲ ನಾಡ್ಬಿಡ್ದು. ಸಾಲ ಸೂಲ ಮಾಡ್ಕೊಡೋ ಮೇಲೆ ನೊಳ್ಳಕ್ಕಾಗಿಲ್ಲ. ಈಗಲೇ ಸಾಲದಿಂದ ಇನ್ನೂ ಹೊರಗೆ ಬರೋಕ್ಕಾಗಿಲ್ಲ ನಾವು. ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ ಮಗ, ಒಂದು ಜೊತೆ ವಾಲೆ ಜುಮ್ಕಿ ಮಾಡ್ಸಿವಿ. ದೇವಸ್ಥಾನ ತಾವು ಏನೋ ಒಂದು ಬಾತೋ ಮೊಸರು ಹಂಗೆ ಒಂದು ನಾಷ್ಟಕ್ಕೆ ಏನಾರು ಒಂಚೂರು ಮಾಡಿಸ್ಬಿಟ್ಟು ತಾಲಿ ಕಟ್ಸಿ ಕಳಿಸ್ತೀವಿ. ಅಷ್ಟು ಒಪ್ಕೊಂಡ್ರೆ ಮಗ ಬರಲಿ, ಇಲ್ಲ ಅಂದರೆ ಬೇಡ ಕಣವ. ಇನ್ನೂ ಒಂದು ವರ್ಷ 2 ವರ್ಷ ಮದುವೆನೇ ಬೇಡ ಅನ್ಕೊಂಡ್ವಿ.
ಅಣ್ಣ, ಈಗ ಅವನಿಗೂ ಕೆಲ್ಸಕ್ಕೆ ಹೋಯ್ತಾವನೆ ಆಫೀಸ್ಗೆ. ಅವನು ಅವ್ರನ್ನ ಇವ್ರನ್ನ ಫ್ರೆಂಡ್ಗಳೆಲ್ಲ ಕರಿಬೇಕಲ್ವಣ್ಣ. ಏನು ಕೊಡ್ದಾರ ಸಿಕ್ಕಿಲ್ಲ. ಒಂಚೂರು ಛತ್ರದಲ್ಲಾರ ಒಂದು ಮದುವೆ ಮಾಡ್ಕೊಟ್ಬಿಟ್ಟಿದ್ರೆ ಸರಿಯಾಗಿರೋದು ಕಣಣ್ಣ.
ಛತ್ರ ಪತ್ರ ಅನ್ನೋದಿದ್ರೆ ಅವ್ರು ಅಲ್ಲೇ ಇತ್ಕೊಳ್ಳಿ ಕಣವ, ಆಯ್ಕಿಲ್ಲ ಕಣವ. ಈಗ ಹಾಸಿಗೆದಷ್ಟು ಕಾಲು ಚಾಚಬೇಕು, ಮಿಕ್ ಮೀರಿ ಕಾಲು ಚಾಚ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬಿದ್ದಿ ನಡಮುರ್ಕೊಳಕ್ಕದ. ದೇವಸ್ಥಾನದಲ್ಲಿ ಮಾಡ್ಕೋತಾರೆ ಅನ್ನೋ ಮಟ್ಟ ಇದ್ರೆ ನೋಡು.
ಏ, ಬಂದು ನೋಡ್ಲಿ ಬಿಡಿ, ಫಸ್ಟು ಬಂದು ನೋಡ್ಲಿ.
ಕುತ್ಕೊಳ್ಳೆ ಬಾಯ್ ಮುಚ್ಕೊಂಡು ನೀನು ಬಂದು ನೋಡಿದ್ಮೇಲೆ ಏನು ಇರೋದನ್ನ ಹೇಳ್ಬಿಡ್ಬೇಕು ಈಗಲೇ ಕಡ್ಡಿ ತುಂಡದಂಗೆ.
ಸರಿ ಅಣ್ಣ, ಆಯಿತು ಬಿಡಿ ಅಣ್ಣ, ನೀವು ಹೇಳ್ತಾ ಇರೋದು ಸರಿನೇ. ಬರೋಕ್ಕಿಂತ ಮುಂಚೆಗೆ ಎಲ್ಲ ಮಾತುಕತೆ ಮಾಡ್ಕೊಂಡೇ ಬಂದ್ರು ಸರಿ. ಈಗ ಹುಡುಗನ ಫೋಟೋ ಅವ್ರು ನೋಡಾರೆ, ಹುಡುಗಿ ಫೋಟೋ ಇವ್ರು ನೋಡಾರೆ. ಸರಿ ಆಯಿತು, ಅವಳು ಕುಟಿ ಹೇಳ್ತೀನಿ ಇಷ್ಟರಲ್ಲಿ ಅವರೇ ಕಣವ ಅಂತ. ನೋಡದ ಏನಾರು ಖರ್ಚು ಹಾಕೊಂಡು ನಾವೇ ಮಾಡ್ಕೊತೀವಿ ಛತ್ರದಲ್ಲಿ ಅಂದರೆ ಮಾಡ್ತೀರಿಲ್ವಣ್ಣ?
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಅವ್ರು ಖರ್ಚಾಕ ಮಾಡ್ಕೊತೀವಿ ನಾವ್ಯಾಕೆ ಬೇಡ ನಾವವ, ಮಾಡ್ಕೊಳ್ಳಿ ಬಿಡು.
ಸರಿ ಅಣ್ಣ, ಆಯಿತು. ಯಾವ್ದನ್ನ ಕೇಳ್ಬಿಟ್ಟು ನಾನು ನಿಮಗೆ ಫೋನ್ ಮಾಡ್ತೀನಿ ಅಣ್ಣ.
ಸರಿ ಕಣೆ ಸತಿ, ಬೇಜಾರು ಮಾಡ್ಕೊಬೇಡ ಕಣವ, ಹಿಂಗೆ ಅಂದ್ರಲ್ಲ ಅಂದ್ಬಿಟ್ಟು, ಏಕೆಂದರೆ ಕಷ್ಟ ನಿನಗೆ ಗೊತ್ತಲ್ವ.
ಏ ಇಲ್ಲ ಅಣ್ಣ, ಯಾಕೆ ಬಿಡಿ, ಕೊಡಿ ರತ್ನಾಕನ್ ಕೈಲಿ.
ಸರಿ ಸರಿ ಆಯ್ತು, ಕೊಡ್ತೀನಿ.
ಹಲೋ.
ಹೇಳ್ ರತ್ನಕ್ಕ. ಅಕ್ಕ, ಹಿಂಗಂತದೆ ಅಣ್ಣ, ದೇವಸ್ಥಾನದಲ್ಲಿ ಅವ್ರಿಗೂ ಬಳಗದೆ ಕಣಕ್ಕ, ದೇವಸ್ಥಾನದಲ್ಲಿ ಒಪ್ತಂಗ ಆಯ್ತಾ? ಅಯ್ಯೋ, ಇವ್ರು ಆಡ್ತಾರೆ ಮಗ, ಚಿತ್ರದಲ್ಲಾರೆ ಮಾಡಂತದ್ನಾರು ಮಾಡ್ಬೇಕು ಕಣ್ ಮಗ, ನಾಳೆ ದಿವ್ಸಕ್ಕೊಂದು ಮಾತು.
ಮುಡಿಕ ಕೂತಿದ್ದೀನಿ ನೀನು ಮಾಡಕ್ಕೆ ನೀನು ಒಳ ಹಾಡೋದು ನೋಡು, ಆಡೋದ ಏನು ಮುಡಿಕ ಕೂತಿರಲ್ಲ, ಆಡ್ತಾರಲ್ಲ ಆಡ್ತೀಯ.
ನೀವು ಜಗಳ ಆಡ್ಬೇಡಿ ಬಿಡ್ರಕ್ಕ. ಇಷ್ಟ ಇದ್ರೆ ಆಗ್ಲಿ, ಇಲ್ದರ್ ಬೇಡ. ಒಂದು ಮಾತ ಕೇಳ್ತೀನಿ ಅಕ್ಕ, ಹಿಂಗೆ ದೇವಸ್ಥಾನದಲ್ಲಿ ಮಾಡ್ಕೊಟ್ಟಾರಂತೆ ಕಣವ, ಒಪ್ಕೊಂಡ್ರೆ ನೀವು ನಡೀರಿ, ಇಲ್ಲಾಂದ್ರೆ ಇಲ್ಲೇ ಇರಿ ಅಂತೀನಿ. ಅದ್ರಲ್ಲೇನು ನೀವು ಯಾಕೆ ಜಗಳ ಆಡಿರಿ ಬಿಡು ರತ್ನಕ್ಕ. ಕೇಳ್ತೀನಿ, ಕೇಳು ಕೇಳವ ಕೇಳು. ಈಗ ಮಗ ನಾನು ಹೇಳೋದು ಇವ್ರಿಗೆ ಗೊತ್ತಾಗಕ್ಕಿಲ್ಲ. 24 ವರ್ಷ ಆಗದೆ ಅವಳಿಗೆ ಆಲಿಯ. ಇನ್ನು ಎಷ್ಟು ದಿವ್ಸ ಮಡಿಕ ಕೂತ್ಕೊಳಕ್ಕದು? ಬತ್ತ ಬತ್ತ ಚಂದದ ಹೇಳು ನಿನಗೆ. ಮಕನೇ ಬತ್ತದಂಗಾದ್ರೆ ಚಂದವ, ಬತ್ತದಂಗಾದ್ಮೇಲೆ ಮಾಡ್ದಾರೆ ಮದುವೆ. ಅದಕ್ಕೆ ಕಣ್ ಮಗ, ನಮಗೂ ಒಳ್ಳೆ ಕಡೆ ಸೇರ್ಸೋದಂತಾನೆ ಆಸೆ. ಈಗ ಮಕ್ಕಳು ಚೆನ್ನಾಗಿರ್ಲಿ ಅಂದ್ರೆ ನಾವು ಕಷ್ಟ ಪಡ್ಲೇಬೇಕು. ಅದೇ ಅಕ್ಕ, ಅವ್ನ ಹುಡುಗ ಆಫೀಸ್ ಕೆಲ್ಸದಲ್ಲಿ ಇರೋನಕ್ಕ, ಫ್ರೆಂಡು ಗಿಂಡು ಅಂತ ಇರ್ತಾರೆ. ಇವತ್ತು ಗೊತ್ತಲ್ಲ ನಿನ್ಗೆ ಯಾವ ಥರ ಅಂತ. ಅದಕ್ಕೆ ಕನಕ ಸರಿ ಆಯ್ತು ಬಿಡವ. ನೋಡದ ಒಂದು ಮಾತಂಗ ಅನ್ನು, ನೋಡದ ಏನಂದರು, ಅವ್ರ ಬಾಯಲ್ಲಿ ಏನಂತ ಬಂದದ್ದು ತಿಳ್ಕೊಂಡು ಆಮೇಲೆ ಹೇಳವ ನನಗೆ, ಯಾತ್ಕೋ ಏನಂದದ್ದು ಏನು ಅಂದ್ಬಿಟ್ಟು. ಸರಿಯಾ? ಸರಿ ಅಕ್ಕ, ಆಯ್ತು ಕನಕ. ಸರಿ ಸರಿ, ಅದಕ್ಕೆ ಕೇಳದ ಅಂದ್ಬಿಟ್ಟು ನಿಮ್ಮ ಫೋನ್ಗೆ ಕಾಯ್ಕೊಂಡು ಕುಂತಿದೆ. ಅವಳು ಆಲೆ ಎರಡು ಸತಿ ಬಂದು ಹೋದ್ಲು ಮನೆ ತಕ್ಕೆ. ಹುಡುಗಿ ನೋಡಿದ್ಲಲ್ಲ ಫೋಟೋದಲ್ಲಿ, ಹುಡುಗಿ ಇಷ್ಟ ಆಗದೆ. ಆ ಮಗನಿಗೂ ಇರೋ ತೋರಿಸಿರ್ಬೇಕು, ಒಪ್ಕೊಂಡಿರ್ಬೇಕು ಅವನುವೇ. ಅದಕ್ಕೆ ನೋಡದ ಅನ್ಕೊಂಡು ಏನಕ್ಕ ಹೇಳಕ್ಕ ಹೇಳಕ್ಕ ಅನ್ಕೊಂಡು ಎರಡು ಸತಿ ಬಂದಿದ್ಲು ಪದ್ಮ. ಕೇಳ್ಬಿಟ್ಟು ಹೇಳ್ತೀನಿ ರವ ಅಂದ್ಬಿಟ್ಟು ನಾನುವೇ ಸುಮ್ಮನೆ ಅದೇ ಕಣ್ ರತ್ನಕ್ಕ. ಈಗ ಸರಿ ಬಿಡು, ನೀನು ಹೇಳಿದ್ದು ಹೇಳ್ತೀನಿ ಕುಣ್ಸ್ಕೊಂಡು, ಏನಂದ್ರೆ ನೋಡದ. ಆಯ್ತು ಕಣವ, ಸರಿ ಕಣ, ಸತಿ ಕೇಳ್ಬಿಟ್ಟು ಮಾಡವ ಯಾವ್ದಕ್ಕೂ ಫೋನ. ಸರಿ ಅಕ್ಕ, ಆಯ್ತು. ಹ್ಞೂ ಮಡ್ಗನ? ಹ್ಞೂ ಮಡ್ಗವ, ಸರಿ ಮಡ್ಗು. ಅದೇನು ಯಾವ ಪಾಟಿ ಮಾತಾಡಳು ಫೋನಲ್ಲಿ? ಸುಬ್ಬನ್ ಗೂಟೆ ಮಾತಾಡ್ತಾ ಕುಂತಾಳಲ್ಲವ ಎದುರು ಬದ್ರುಗೆ. ಏನಾರು ಮಾಡ್ಕೊಳ್ಳ ಹಾಕು, ನಮ್ಗೇನು.
ಓಯ್, ಬಾಯಿ ಮುಚ್ಕೊಂಡು ಕುತ್ಕೋ ನೀನು. ಏ, ಸುಮ್ ಕುತ್ಕೊಳಕ್ಕೆ ಬಾಯಿ ಮುಚ್ಕೊಂಡು ನಿಂಗೆ.
ಏನ ಬಾಯ್ ತೊಳ್ಕ ಬಂದೆ ಕಲ್ಲ ಉಚ್ಕೊಂಡು.
ಹುಚ್ಚು ಹುಚ್ಚು ಬಂದ್ಬಿಡ್ತದೆ ಮಾತಾಡೋರ್ಗೆ.
ಊಟ ಉಣ್ತೀನಿ, ಸುಮ್ಮನೆ ನೀರು ಇಟ್ಟು ಹೊತ್ತಿಗೆ ಉಂಡಾರ, ರಾತ್ರಿ ಉಣ್ತೀನಿ.
ಹೋಗೋಗು, ಹುಚ್ಚು ಕಿಚ್ಚು ಬರ್ಸ್ಬಿಟ್ಟಿ.
ಓ ನಿಜ ನಿಜ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.